ಮೂರನೇ ತಾರೀಕು ದಸರಾ ಚಾಮುಂಡಿ ಬೆಟ್ಟದ ಮೇಲೆ ಉದ್ಘಾಟನೆ ಆಗ್ತದೆ. ಅವತ್ತು ಎಕ್ಸಿಬಿಷನ್ ಉದ್ಘಾಟನೆ, ಸ್ಪೋರ್ಟ್ಸ್ ಇದಕ್ಕೆ ಅದು ಮತ್ತು ಕುಸ್ತಿ, ಅರಮನೆ ಹತ್ರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇವೆಲ್ಲವೂ ಕೂಡ ಉದ್ಘಾಟನೆ ಆಗ್ತದೆ. ಮತ್ತು ಸಿನಿಮಾ ಉತ್ಸವ, ಸಾಹಿತ್ಯ ಕವಿಗೋಷ್ಠಿ ಇವೆಲ್ಲವೂ ಕೂಡ ನಡೀತದೆ. ಈಗಾಗಲೇ ನಮ್ಮ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರು ಅನೇಕ ಮೀಟಿಂಗ್ಗಳನ್ನು ಮಾಡಿ ತಗೊಂಡಿದ್ದಾರೆ. ಈ ಸಾರಿ ನಿಮಗೆಲ್ಲ ಗೊತ್ತಿದೆ, ಹಂಪ ನಾಗರಾಜಯ್ಯನವರು ದಸರಾ ಉದ್ಘಾಟನೆ ಮಾಡ್ತಾರೆ. ಸೊ ನಾನು ಕೂಡ ಭಾಗವಹಿಸ್ತಾ ಇದ್ದೀನಿ. ಸೊ ಒಟ್ಟಾರೆಯಾಗಿ ದಸರಾ ಈ ಸಾರಿ ಭಾಳ ಚೆನ್ನಾಗಿ ಆಗಬೇಕು, ಜನರ ಉತ್ಸವದ ರೀತಿ ಆಗಬೇಕು.